Hi all, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಶುಕ್ರವಾರ, ಅದರಿಂದ ಬೆಳಗ್ಗೆ
ಬೆಳಗ್ಗೆನೆ ಬೇಗ ಎದ್ದು ಪೂಜೆ ಮಾಡ್ಕೊಂಡಿದ್ದಾಯಿತು. ತಿಂಡಿಗೆ ಪಲಾವ್ ಮಾಡಿದ್ದೆ. ಪಲಾವ್ ಜೊತೆ ಸ್ವಲ್ಪ ಸ್ವಲ್ಪ ಮೊಸರು ಮತ್ತು ಸೌತೆಕಾಯಿ ಜೊತೆ ತಿಂಡಿ ಮುಗಿಸ್ದೆ. ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ರೆಗ್ಯುಲರಾಗಿ ಹೋಗೋ ಹಾಸ್ಪಿಟಲಿಗೆ ಹೋದ್ವಿ. ಅವರು ಸ್ಕ್ಯಾನಿಂಗ್ ಮತ್ತು ಸ್ಕ್ಯಾನಿಂಗ್ ಬರೆದಿದ್ರು. ಸ್ಕ್ಯಾನಿಂಗ್ ಅಲ್ಲೇ ಒಂದೇ ಹಾಸ್ಪಿಟಲಲ್ಲಿ ಇದ್ದಿದ್ದರಿಂದ ಅಲ್ಲೇ ಮಾಡಿಸ್ಕೊಂಡು ಬೇಗ ಬರೋಣ ಅಂದ್ಬಿಟ್ಟೆ ಹೋದ್ವಿ. ಆದರೆ ಸ್ಕ್ಯಾನಿಂಗ್ ಸ್ವಲ್ಪ ಲೇಟೇ ಆಯಿತು. ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ಆದ ತಕ್ಷಣ ಬಂತು. ಡಾಕ್ಟ್ರು ನೋಡಿ ಹಿಂಗೆ ನಿಮಗೆ ಪಿತ್ತಕೋಶದಲ್ಲಿ ಕಲ್ಲಾಗಿದೆ, ರಿಮೂವ್ ಮಾಡಿಸ್ಕೊಳ್ಳೇಬೇಕು, ಇಲ್ಲಾಂದರೆ ಇದೇ ಥರ ನೋವು ಆಗ್ತಾ ಇರುತ್ತೆ. ಅದೇನಾದರೂ ಸ್ವಲ್ಪ ನಾನು ಅದೇನಾದರೂ ಸ್ವಲ್ಪ ಜಾರಿದ್ರೆ, ಅಕಸ್ಮಾತ್ ಯಾವುದಾದ್ರೂ ಪಾರ್ಟ್ಸ್ಗೆ ಹೋದರೆ ನಿಮಗೆ ತುಂಬ ಹೆಲ್ತ್ ಇಶ್ಯೂ ಬರುತ್ತೆ, ಆಮೇಲೆ ಪ್ರಾಬ್ಲಮ್ ಅನುಭವಿಸ್ಬೇಕಾಗುತ್ತೆ, ಆದಷ್ಟು ಬೇಗ ರಿಮೂವ್ ಮಾಡಿಸ್ಕೊಳ್ಳಿ ಅಂತ ಹೆದ್ರಿಸಿದ್ರು. ನಮಗೆ ಇಲ್ಲದೇ ಇರೋ ಭಯ, ಹಾಸ್ಪಿಟಲ್ ಅಂದ್ರೇ ಭಯ, ಅದರಲ್ಲಿ ಈ ಥರ ಹೇಳಿದ್ರೆ ಭಯ ಆಗದೆ ಇರುತ್ತಾ? ಬೇಜಾರು ಮಾಡಿಕೊಂಡು ಊರಿಗೆ ಹೋಗಬೇಕಿತ್ತಲ್ಲ, ಹೊರಟು ಬಂದ್ವಿ. ಅಂದರೆ ನಮ್ಮ ಅಕ್ಕ ಅಕ್ಕ ಅವರ ಅತ್ತಿಗೆ ಎಲ್ಲ ಬಂದಿದ್ದರು. ಅಕ್ಕ ಅಂದರೆ ನಾದಿನಿ, ಅತ್ತಿಗೆಲ್ಲ ಬಂದಿದ್ದರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಹೊಲದ ಹತ್ರ ಹೋಗೋಣ ಅಂತ ರೆಡಿಯಾಗಿ ಹೋದ್ವಿ. ನಮ್ಮ ಅತ್ತೆ ಅಡ್ಗೆ ತಿಂಡಿ ಎಲ್ಲ ಮಾಡ್ತೀನಿ ನಾನು, ನೀವು ಹೋಗ್ಬಿಟ್ಟು ಬರೋಗಿ, ಆರಾಮಾಗಿ ಸುತ್ತಾಡ್ಸ್ಕೊಂಡು ಬರೋಗಿ ಅಂತ ಹೇಳಿದ್ರು. ಹಾಗಾಗಿ ಹೋದ್ವಿ. ಚೆನ್ನಾಗಿತ್ತು ಹೊಲದ ಹತ್ರ. ಅಂದರೆ ಬೆಳ ಬೆಳಗ್ಗೆ ಹೋಗಿದ್ದಲ್ವ, ಒಂದು ಏಳು ಗಂಟೆಗೆ ಹೋದ್ವಿ ಅನಿಸುತ್ತೆ. ಚೆನ್ನಾಗಿತ್ತು. ಹೊಲ್ ಹೊರಗಡೆ ಹೋದರೆ ಅಂದರೆ ತೋಟ, ಈ ಹೊಲ ಗದ್ದೆ ಹತ್ರ ಹೋದರೆ ಆಗಲ್ಲ, ಮತ್ತು ಚೆನ್ನಾಗಿರುತ್ತೆ. ಯಾವುದೇ ರೀತಿ ಜಂಜಾಟ ಇದ್ರೂ ಮರ್ತೋಗುತ್ತೆ ಅಂತಲೇ ಹೇಳ್ಬೋದು. ಇದು ಹೂವು ನಾನು ಚಿಕ್ಕವಳಿದ್ದಾಗಲಿಂದ ಈ ಹೂವು ಕೀಳ್ತಾನೇ ಇರ್ತೀನಿ, ಯಾವಾಗ ಸಿಕ್ಕಿದ್ರೂ. ಇದೊಂಥರ ನಂಬಿಕೆ ನನಗೆ, ನಂಬಿಕೆ ಅದನ್ನು ಕಿತ್ತರೆ ದುಡ್ಡು ಸಿಗುತ್ತೆ ಅಂತ ಅಷ್ಟೇ, ಏನಿಲ್ಲ. ಯಾರೆಲ್ಲ ಈ ಥರ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ನಮ್ಮ ದೊಡ್ಡತ್ತೆಯವರ ಹೊಲ, ಹೊಲದ ಹತ್ರ ಕಟ್ಟಿರೋ ಕೊಟ್ಟಿಗೆ, ಅಂದರೆ ಹಸು ಕಟ್ಕೊಳಕ್ಕಷ್ಟೇ. ನಾವು ಫ್ಯೂಚರಲ್ಲಿ ಇದೇ ಪ್ಲ್ಯಾನಿಂಗಲ್ಲಿ ಇದ್ದೀವಿ, ಈ ಥರ ಮಾಡಬೇಕು ಅಂತ. ತುಂಬ ಚೆನ್ನಾಗಿರುತ್ತೆ ಹೊಲದ ಹತ್ರ. ಅಂದರೆ ನಮ್ಮದು ಊರಿಂದ ಹೊರಗಡೆ ಇರೋದು ಹೊಲ. ಹೊಲದ ಹತ್ರ ಕಟ್ಕೊಂಡ್ರೆ ಸಖತ್ತಾಗಿರುತ್ತೆ, ನವಿಲೆಲ್ಲ ಬರುತ್ತೆ, ಒಂಥರ ಚೆನ್ನಾಗಿರುತ್ತೆ ವಾತಾವರಣ ಅಂತೂ ತಂಪು. ಈ ಬೇಸಿಗೆ ಸುಡು ಸುಡು ಬೇಸಿಗೆಲೂ ಅಲ್ಲಿ ಗಾಳಿ, ತಂಪಾದ ಗಾಳಿ, ಸಖತ್ತಾಗಿರುತ್ತೆ ವಾತಾವರಣ. ಅಲ್ಲಿಂದ ಬಂದು ಊಟ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಅವ್ರ ಮನೆ ಆಲ್ರೆಡಿ ನಮ್ಮ ಅಕ್ಕ ಭಾವ ಬಂದಿದ್ದರು. ಅಮ್ಮ ಅವರೆಲ್ಲ ಹೊಲದ ಹತ್ರ ಹೋಗಿದ್ದರು. ಅಕ್ಕ ಭಾವ ಬಂದು ಫಿಶ್ ತೊಗೊಬಂದಿದ್ರು ಅವ್ರು ಬರಬೇಕಿದ್ರೇ. ಚೆನ್ನಾಗಿತ್ತು ಫಿಶ್, ಕೆರೆ ಫಿ ಕೆರೆ ಮೀನು ಅಂತೀವಲ್ಲ ಆ ಥರದ್ದು ಚೆನ್ನಾಗಿರುತ್ತೆ. ಇದನ್ನು ಇದಕ್ಕೆ ತವಾ ಫ್ರೈ ಮಾಡ್ತಾರೆ ನಮ್ಮನೇಲಿ, ಸಖತ್ತಾಗಿ ಮಾಡುತ್ತೆ ನಮ್ಮ ಅಕ್ಕ. ಅದಕ್ಕೆ ಏನೆಲ್ಲ ಬೇಕಂದರೆ ಕಾಯಿ, ಶುಂಠಿ, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಅರ್ಶಿಣದ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ, ಉಪ್ಪು, ಇಷ್ಟೇ. ಇದನ್ನು ಚೆನ್ನಾಗಿ ರುಬ್ಕೊಳೋದು. ರುಬ್ಬಿದಾದಮೇಲೆ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಕಟ್ ಮಾಡಿರೋ ಸ್ಲೈಸಾಗಿ ಕಟ್ ಮಾಡಿರ್ತೀವಲ್ಲ ಮೀನು, ಅದನ್ನು ಹಾಕಿ ಅದಕ್ಕೆ ಕೋಟಿಂಗ್ ಮಾಡಿ ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಮಾಡಿ ಅದನ್ನು ಬಾಳೆದೆಲೆ ಮೇಲೆ ತವಾ ಇಟ್ಟು ಫ್ರೈ ಮಾಡೋದು. ಕೆಳಗಡೆ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಮೀನಿಗೆ ಎಣ್ಣೆ ಏನು ಹಿಡ್ದಿರಲ್ಲ, ಆದ್ರೂ ಕೂಡ ಟೇಸ್ಟ್ ವೈಸ್ ಸಖತ್ತಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಥರ ಹಳ್ಳಿ ಸೈಡಲ್ಲಿ ಆಲ್ಮೋಸ್ಟ್ ಎಲ್ಲ ಮಾಡ್ತಾರೆ. ಈ ಕಬಾಬು ಆ ಥರ ಈ ಥರ ಮಾಡ್ಕೊಳ್ಳೋದಕ್ಕಿಂತ ಎಣ್ಣೆ ಹಾಕ್ದೇ ಇದ್ದ ರೀತಿ ಸಖತ್ತಾಗಿ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಮಾಡಿ ಕಮೆಂಟ್ ಮಾಡಿ. ಇದನ್ನು ನಾನೇ ನನ್ನನ್ನು ಬಿಟ್ಟಿದ್ದರು ಸ್ವಲ್ಪ ಬೇಯಿಸು ಅಂತ. ನಾನು ಯಾವುದೋ ಯೋಚನೆಯಲ್ಲಿ ಸೀಸ್ಬಿಟ್ಟಿದೆ. ಅದು ಬೇರೆದು ಯಾವುದೋ ರೆಕಾರ್ಡೇ ಮಾಡಿಲ್ಲ. ಚೆನ್ನಾಗಿ ಬಂದಿತ್ತು. ಅದು ಹಾಕ್ದಂಗೆ ಹಾಕ್ದಂಗೆ ಫಿಶ್ಶೇ ಖಾಲಿಯಾಗಿಬಿಡ್ತು. ಲಾಸ್ಟಿಗೆ ಪಿಕ್ ತಗೊಳೋದೇ ಮರ್ತುಬಿಟ್ಟಿದ್ದೆ. ಅಷ್ಟು ಚೆನ್ನಾಗಿ ಬಂದಿತ್ತು. ಆ ಬಾಳೆದೆಲೆ ಫ್ಲೇವರು, ಆ ಕಾ ತವಾ ಫ್ರೈ ಅಂತೂ ಮಸಾಲ ಸಖತ್ತಾಗಿ ಹಿಡ್ದಿತ್ತು, ಚೆನ್ನಾಗಿತ್ತು. ನೀವೊಮ್ಮೆ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತಾ, ಈ ಥರ ಹೊಟ್ಟೆ ನೋವು ಸಮಸ್ಯೆ ಸಮಸ್ಯೆ ಎದುರಿಸ್ತಾ ಇರ್ತೀರಾ ಅವರು ದಯವಿಟ್ಟು ಒಂದು ಸ್ಕ್ಯಾನ್ ಮಾಡಿಸಿ ತೋರಿಸಿ, ಯಾವುದೇ ರೀತಿ ತೋರಿಸಿ ಡಾಕ್ಟ್ರ್ ಸಜೆಷನ್ ತಗೊಳ್ಳಿ. ಸುಮ್ಮನೆ ನೆಗ್ಲೆಕ್ಟ್ ಮಾಡಬೇಡಿ. ಇವಾಗ ನಾನು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾನೇ ಇದ್ದೆ. ತುಂಬ ದಿನದಿಂದ ನಾನು ಈ ಪೇನ್ ಕಿಲ್ಲರ್ ಮಾತ್ರೆ ಮತ್ತು ಇಂಜೆಕ್ಷನ್ನು ತೊಗೊತಾನೆ ಇದ್ದೆ. ಆ ಥರ ತೊಗೊಳೋದ್ರಿಂದ ನಮ್ಮ ಕಿಡ್ನಿಗೆಲ್ಲ ಸಮಸ್ಯೆ ಆಗುತ್ತೆ. ಮುಂದೆ ಇವಾಗೇನು ಪ್ರಾಬ್ಲಮ್ ಆಗಲಿಲ್ಲ ಅಂದರೂ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ. ಅದ್ರ ಬದಲು ಒಂದು ಸರ್ಜರಿ, ಚಿಕ್ಕ ಸರ್ಜರಿ ಅಲ್ವಾ, ಮಾಡಿಸ್ಕೊಂಬಿಡೋಣ ಅಂತ ಯೋಚನೆ ಮಾಡಿ ಅಂತೂ ಇಂತೂ ಮೈಸೂರಲ್ಲಿ ಫಿಕ್ಸ್ ಮಾಡಿಕೊಂಡು, ಬೆಂಗಳೂರಲ್ಲೆಲ್ಲ ಜಾಸ್ತಿ ಹೇಳಿದ್ರು. ಒಂದು ನಾಲ್ಕೈದು ಕಡೆ ಕೇಳಿ ಮಾಡಿಸ್ಕೊಳ್ಳೇಬೇಕಾ, ಇದಕ್ಕೆ ಎಂಥ ಸೊಲ್ಯೂಷನ್ ಇಲ್ವಾ ಅಂತ ಕೇಳಿ ಸರ್ಜರಿಗೆ ಮೈಸೂರಲ್ಲಿ ಫಿಕ್ಸ್ ಮಾಡ್ಕೊಂಡ್ವಿ ಒಂದು ಹಾಸ್ಪಿಟಲ್ಲು. ಆ ಹೆಸರು ಹೇಳ್ಬಹುದಾ ಇಲ್ವಾ ಗೊತ್ತಿಲ್ಲ, ಅದರಿಂದ ಹೇಳಲಿಲ್ಲ ಅಷ್ಟೇ. ಸರ್ಜರಿ ಎಲ್ಲ ಚೆನ್ನಾಗಾಯಿತು. ಇವಾಗ ಒಬ್ಬೊಬ್ಬರು ಹೇಳ್ತಾರೆ ಊಟ ಜೀರ್ಣ ಆಗಲ್ಲ, ಜಾಸ್ತಿ ಊಟ ಮಾಡೋಕ್ಕಾಗಲ್ಲ, ನಾನ್ ವೆಜ್ಜೇ ತಿನ್ನೋಕ್ಕಾಗಲ್ಲ ಅಂತ. ಅದೆಲ್ಲ ಸುಳ್ಳು. ಎಲ್ಲ ಊಟ ಎಲ್ಲ ಥರ ಊಟ ಮಾಡ್ಬೋದು. ನನಗೆ ಡಾಕ್ಟ್ರ್ ಹಂಗಂದರು, ಎಲ್ಲ ಥರ ಊಟ ಮಾಡಿ, ಆದರೆ ನಿಮ್ಗೆ ಎಷ್ಟು ಹಿಡಿಯುತ್ತೆ ಹೊಟ್ಟೆಗೆ ಅಷ್ಟು ತಿನ್ನಿ, ಓವರಾಗಿ ತಿನ್ನೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಅಂದರೆ ಇವಾಗ ಫಸ್ಟೆಲ್ಲ ಸರ್ಜರಿ ಆಗೋದಕ್ಕಿಂತ ಫಸ್ಟು ಚೆನ್ನಾಗಿ ತಿಂದ್ಬಿಡೋದು, ಅರಗ್ಸೋದು ಆ ಥರ ಮಾಡ್ತಿದ್ವಿ. ಇವಾಗ ಒಂದು ಸ್ವಲ್ಪ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ ಅಷ್ಟೇ. ಇವಾಗ ಏಜ್ ಇರೋರು ಮಾಡಿಸ್ಕೊಂಡ್ರೆ ಏನು ಅದರಿಂದ ಎಂಥ ಎಫೆಕ್ಟ್ ಆಗಲ್ಲ. ಸುಮ್ಮನೆ ಇಲ್ಲದೆ ಇರೋದೆಲ್ಲ ಹೇಳ್ತಾರೆ, ಅದೇನಾಗಲ್ಲ, ಯಾರು ಭಯ ಪಟ್ಕೊಬೇಡಿ. ನಂತರ ಯಾರೆಲ್ಲ ಸಿಚುವೇಶನ್ ಎದುರಿಸ್ತಾ ಇರ್ತೀರ, ಖಂಡಿತ ಸರ್ಜರಿ ಮಾಡಿಸ್ಕೊಬೋದು, ಚೆನ್ನಾಗೇ ಆಗುತ್ತೆ, ಏನೂ ಆಗಲ್ಲ ಪ್ರಾಬ್ಲಮ್ಮು. ಇವಾಗ ಹುಷಾರಾಗಿದ್ದೀನಿ. ಒಂದು ತಿಂಗಳು ರೆಸ್ಟ್ ಇದ್ದರೆ ಸಾಕು. ಅಂದರೆ ಒಂದು ವಾರ ತುಂಬ ಅಂದರೆ ತಲೆನೋವು ಅದು ಇದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಯಾವುದೇ ಸರ್ಜರಿ ಮಾಡಿದ್ರೂ ಅನಸ್ತೇಷಿಯಾ ಕೊಟ್ಟಿರ್ತಾರೆ ಅಲ್ವಾ, ಸ್ವಲ್ಪ ತಲೆನೋವು ಮತ್ತು ವಾಮಿಟಿಂಗು, ಸುಸ್ತು ಇವೆಲ್ಲ ಇದ್ದೇ ಇರುತ್ತೆ. ನನಗೂ ಕೂಡ ಹಾಗೆ ಆಯಿತು. ಒಂದು ಒಂದು ವಾರ ಹದಿನೈದು ದಿವಸ ಯಾಕಾದರೂ ಮಾಡಿಸ್ಕೊಂಡೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇವಾಗ ಏನಿಲ್ಲ, ಆರಾಮಾಗಿದ್ದೀನಿ. ಯಾರೆಲ್ಲ ಈ ಥರ ಗ್ಯಾಸ್ಟ್ರಿಕ್ ಎನಿ ಟೈಮ್ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ, ಏನು ತಿಂದರೂ ಆಗ್ತಾ ಇರುತ್ತೆ ಅನ್ನೋರು ದಯವಿಟ್ಟು ಒಂದು ಸ್ಕ್ಯಾನ್ ಮಾಡಿ ನೋಡಿಸಿ, ಏನು ಹೇಳ್ತಾರೆ ಅದನ್ನು ಸಜೆಷನ್ ತೊಗೊಳ್ಳಿ. ಅದು ಏನಿರುತ್ತೆ ಅಂದರೆ ಕಲ್ಲಿದ್ದಾಗಲೇ ತುಂಬ ತುಂಬ ಗ್ಯಾಸ್ಟ್ರಿಕ್ ಆಗ್ತಾನೆ ಇರುತ್ತೆ ಏನು ತಿಂದ್ರೂ.
ನಂತರ ಅಂತೂ ನೆಗ್ಲೆಕ್ಟ್ ಮಾಡಬೇಡಿ. ನಾನು ನೆಗ್ಲೆಕ್ಟ್ ಮಾಡಿ ಇಷ್ಟು ದಿನ ಎಷ್ಟು ಪೇನ್ ಕಿಲ್ಲರ್ ತೊಗೊಂಡಿದ್ದೀನಿ, ಎಷ್ಟು ಮಾತ್ರೆ ತೊಗೊಂಡಿದ್ದೀನಿ ಅಂತ ಲೆಕ್ಕನೇ ಇಲ್ಲ. ಈ ವ್ಲಾಗ್ ಇಷ್ಟೇ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ, ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ ಅಂತ ಹೇಳ್ತಾ.